Agni, forever on fire.
ಬೀದರಲ್ಲಿ ನಡೆಯಬಾರದಂಥ ಒಂದು ಘಟನೆ ಇವತ್ತು ನಡೆದು ಹೋಗಿದೆ. ATMಗೆ ಹಣ ತುಂಬಕ್ಕೆ ಅಂಥೇಳಿ ಒಂದು ಗಾಡಿ ಬರುತ್ತಲ್ಲ, ಈ ಗಾಡಿ ಮೇಲೆ ಅಟ್ಯಾಕ್ ಮಾಡಿಬಿಟ್ಟಿದ್ದಾರೆ ಇವತ್ತು. ಮೊದಲು ಆ ಒಂದು ಗಾಡಿಯಿಂದ ಹಣದ ಪೆಟ್ಟಿಗೆಗಳ ಆಚೆ ಬರುತ್ತಲ್ಲ, ಅಲ್ಲಿವರೆಗೂ ಕಾದಿದ್ದು ಒಂದು ಡಕಾಯಿತರ ತಂಡ ಏನು ಮಾಡುತ್ತೆ, ಅವ್ರ ಮೇಲೆ ಅಟ್ಯಾಕನ್ನು ಮಾಡಿದೆ. ಇಲ್ಲಿವರೆಗೂ ನಾವು ಹೊಡೆಯೋದೋ ಬಡಿಯೋದೋ ಚಾಕು ಚೂರಿ ತೋರಿಸೋದೋ ಇದೆಲ್ಲ ನಾವು ಕೇಳ್ತಾ ಇದ್ವಿ. ಖಾರದ ಪುಡಿ ಎರಚಿದ್ದು ಅಲ್ಲದೆ ಅವ್ರ ಕಣ್ಣುಗಳಿಗೆ ಗನ್ನಿಂದ ಶೂಟ್ ಮಾಡಿ ಕೂಡ ಕೊಂದು ಹಾಕಿ 90 ಲಕ್ಷ ತೆಗೆದುಕೊಂಡು ಹೋಗಿದ್ದಾರೆ. ಇಷ್ಟು 90 ಲಕ್ಷ ಕದಿಯುವುದಕ್ಕೆ ಇವರು ಬಳಸಿರೋ ಟೈಮ್ ಎಷ್ಟು ಗೊತ್ತಾ? ಬರೀ 70ರಿಂದ 80 ಸೆಕೆಂಡ್ ಮಾತ್ರ. ಬರೀ 70ರಿಂದ 80 ಸೆಕೆಂಡ್. ಒಂದು ನಿಮಿಷ ಮುಗಿದು ಒಂದು 10-20 ಸೆಕೆಂಡ್ ಕಳೆಯುವಷ್ಟಲ್ಲೇ ಬಂದ್ರ 90 ಲಕ್ಷ ತಗೊಂಡ್ರ, ಒಂದಿಬ್ಬರನ್ನ ಕೊಲ್ಲುವಂಥ ಪ್ರಯತ್ನ ಮಾಡಿದ್ರೆ ಒಬ್ಬ ಸತ್ತೇ ಹೋಗಿದ್ದಾನೆ. ಅದರಲ್ಲಿ ಸಾವು ಬದುಕಿನ ನಡುವೆ ಕೆಲವರು ಹೋರಾಡ್ತಾ ಇದ್ದಾರೆ ಈಗಲೂ ಕೂಡ. ಆ ಥರ ಮಾಡಿಕೊಂಡು ಎಲ್ಲರೂ ಕೂಡ ಹೊರಟೇ ಬಿಟ್ಟಿದ್ದಾರೆ. SBIಗೆ ATM ಇರುತ್ತಲ್ಲ, ಹಣ ತುಂಬಕ್ಕೆ ಅಂತ ಹೇಳಿ ಒಂದು ವ್ಯಾನ್ ಬರುತ್ತೆ. ಇದ್ರ ಬಗ್ಗೆ ಬಹಳ ದಿನಗಳಿಂದ ಈ ಕಳ್ಳರ ಗ್ಯಾಂಗ್ ಒಂದು ಮಾಹಿತಿ ಕಲೆ ಹಾಕೊಂಡಿದ್ದಾರೆ. ಎಷ್ಟು ಹೊತ್ತಿಗೆ ಈ ಗಾಡಿ ಬರುತ್ತೆ, ಎಷ್ಟು ಹೊತ್ತಿಗೆ ATMಗೆ ಇವರು ಹಣ ತುಂಬುತ್ತಾರೆ, ಎಂತೆಂಥ ಬಾಕ್ಸಲ್ಲಿ ಬರುತ್ತೆ, ಆ ಬಾಕ್ಸ್ ಎಷ್ಟು ಜನ ಹೊತ್ಕೊಂಡು ಬರ್ತಾರೆ, ಪ್ರತಿಯೊಂದು ಮಾಹಿತಿ ಇಟ್ಕೊಂಡಿದ್ದಂಥ ಕಳ್ಳರು ಏನು ಮಾಡಿದ್ದಾರೆ, ಇದನ್ನು ಪ್ಲಾನ್ ಮಾಡ್ಕೊಂಡಿದ್ದಾರೆ. ದರೋಡೆಗಿಂತ ಮುಂಚೆನೇ ಲಾಡ್ಜಲ್ಲಿ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ, ಯಾವ ಥರ ಅಟ್ಯಾಕ್ ಮಾಡಬೇಕು ಅಂತ. ಬೀದರ್ನ ಗುರುದ್ವಾರದ ಬಳಿಯ ಲಾಡ್ಜಲ್ಲಿ ಇಬ್ಬರು ಉಳ್ಕೊಂಡಿರ್ತಾರೆ. ಬರೀ ಇಬ್ಬರೇ ರೀ ಇದು ಮಾಡಿರೋದು, ದೊಡ್ಡ ತಂಡ ಅಂದ್ಬಿಟ್ರೆ 50 ಜನ ಇದ್ದರು, ಇದರಲ್ಲಿ 25 ಜನ ಇದ್ದರು ಅಂತಲ್ಲ, ಇಬ್ಬರೇ ಇಬ್ಬರು ಮಾಡಿರ್ತಕ್ಕಂಥ ಕೆಲಸ ಇದು. ಅಂದರೆ ಅಷ್ಟು ಕರಾರುವಕ್ಕಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈ ಹಣ ಲೂಟಿ ಮಾಡೋಕ್ಕೆ ಇಬ್ಬರಿದ್ರೆ ಸಾಕು, ಒಬ್ಬ ಗಾಡಿ ಓಡಿಸೋನು, ಇನ್ನೊಬ್ಬ ಪೆಟ್ಟಿಗೆ ಹಿಡ್ಕೊಳ್ಳೋನು ಅಷ್ಟೇ. ಗಾಡಿ ಓಡ್ಸೋಕ್ಕೊಬ್ಬ ಟೂ ವೀಲರನ್ನು, ಹಿಂದೆ ಪೆಟ್ಟಿಗೆ ಹಿಡ್ಕೊಂಡು ಕೂತ್ಕೊಳ್ಳೋಕೊಬ್ಬ, ಇಷ್ಟು ಸಾಕು. ಗನ್ ಒಂದಿದ್ರೆ ಸಾಕು, ಹೆದರ್ಸ್ತೀವ, ಶೂಟ್ ಮಾಡ್ತೀವ, ತಗೋತೀವ, ಹೋಗ್ತೀವ ಅಷ್ಟೇ ಅಂತ ಹೇಳಿ ಒಂದು ಪ್ಲಾನ್ ರೆಡಿ ಮಾಡ್ಕೊಂಡಿದ್ದಾರೆ. ಪ್ಲಾನ್ ಪ್ರಕಾರ ಇವತ್ತು ATM ವಾಹನ ಅಲ್ಲಿಗೆ ಬರ್ತಿತ್ತು. ಬರ್ತಾ ಇದ್ದಂತೆಯೇ ಅಟ್ಯಾಕ್ ಮಾಡ್ತಾರೆ SBI bank ಹತ್ರ. ಅಂದರೆ ಆ ಒಂದು ಗಾಡಿಯಿಂದ ಹಣದ ಪೆಟ್ಟಿಗೆ ಆಚೆ ಅವ್ರು ಎತ್ಕೊಂಡು ಬರೋವರೆಗೂ ಕೂಡ ಇವರು ಗನ್ ಫೈರ್ ಮಾಡಲ್ಲ, ಶೂಟ್ ಮಾಡಲ್ಲ ಇವರು. ಯಾಕೆಂದರೆ ಮೊದಲೇ ಶೂಟ್ ಮಾಡಿಬಿಟ್ಟು ಅಕಸ್ಮಾತ್ ಅದು ಒಳಗಡೆ ಲಾಕ್ ಆಗಿಬಿಟ್ಟಿದ್ರೆ, ಬೀಗ ಒಳಗಡೆನೇ ಇದ್ದರೆ ಏನು ಮಾಡೋದು? ಬಂದರು ಜನ ಅವರಲ್ಲಿ ಅದನ್ನು ಇಳಿಸ್ತಾ ಇರ್ತಾರೆ, ತುಂಬಬೇಕಾದ್ರೆ ಅದನ್ನು ಇಳಿಸ್ತಾರಲ್ಲ, ಇನ್ನೇನು ಇಳಿಸಿ ಹೊರಡಬೇಕು ಎನ್ನುವ ಟೈಮ್ನಲ್ಲಿ ಏನು ಮಾಡ್ತಾರೆ, ಶೂಟ್ ಮಾಡ್ತಾರೆ. 5 ರೌಂಡ್ ಶೂಟ್ ಮಾಡ್ತಾರೆ. ಇದರಲ್ಲಿ ಸಿಬ್ಬಂದಿ ಗಿರಿ ವೆಂಕಟೇಶ್ ಸಾವನ್ನಪ್ಪಿದ್ದಾರೆ. ಬಳಿಕ 93 ಲಕ್ಷ ಇದ್ದಂಥ ಬಾಕ್ಸನ್ನು ಎತ್ಕೊಂಡು ಇಬ್ಬರು ಕಳ್ಳರು ಎಸ್ಕೇಪ್ ಆಗ್ತಾರೆ. ಇಬ್ಬರು ಕೂಡ ತೆಲಂಗಾಣ ಮೂಲದವರು ಅಂತ ಗೊತ್ತಾಗಿದೆ. ಅಲ್ಲಿಂದ ಬಂದು ದರೋಡೆ ಮಾಡಿರ್ತಕ್ಕಂಥ ಶಂಕೆ ಇದೆ. ದರೋಡೆ ಆದ ಮೇಲೆ ಮತ್ತೆ ತೆಲಂಗಾಣಕ್ಕೆ ದರೋಡೆಕೋರರು ಹೋಗಿ ತಲೆಮರೆಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಡ ಹಗಲೇ ನಡೆದಂಥ ಭೀಕರ ಶೂಟೌಟ್ಗೆ ಇಡೀ ಬೀದರ್ ಬೆಚ್ಚಿ ಬಿದ್ದುಬಿಟ್ಟಿದೆ. ಇಲ್ಲಿ ನೋಡಿ, ಇನ್ನೊಂದು ಕಡೆ ಇದೊಂದು ರೀತಿಯಲ್ಲಿ ಯಾರೂ ಮರೆಯೋಕ್ಕಾಗಲ್ಲ. ನೋಡಿ, ಆ ಸಿಬ್ಬಂದಿ ಸ್ಥಳದಲ್ಲೇ ಅವನು ಎಲ್ಲೂ ಹೋಗೋಕ್ಕೆ ಆಗೇ ಇಲ್ಲ. ಗಿರಿ ವೆಂಕಟೇಶ್ ಅಂತ ಹೇಳಿ ಪಾಪ ಇನ್ನೂ ಮದುವೆ ಕೂಡ ಆಗಿರಲಿಲ್ಲ. ಅವರಣ್ಣ ಬಂದು ಆತನ ಮಕ್ಕಳಿಗೆಲ್ಲ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಪ್ರೀತಿಯಿಂದ ಕರಿತಾ ಇದ್ರಪ್ಪ, ನಾಳೆಯಿಂದ ಯಾರನ್ನು ಚಿಕ್ಕಪ್ಪ ಅಂತ ಕರೀತಾರವರು ಅಂತ ದುಃಖದ ಮಡುವಿನಲ್ಲಿ ಅವರು ಕೂಡ ಒಂದು ಕಡೆ ಇದ್ದರು. ಆ ಸ್ಥಳದಲ್ಲೇ ದರೋಡೆ ಮಾಡೋದು ನಾವು ಇದುವರೆಗೂ ನೋಡಿ, ಇವರು ಶಂಕಿತರು ಅಂತ ಹೇಳಲಾಗ್ತಾ ಇದೆ. ಇವರು ಈ ಥರ ದರೋಡೆ ಮಾಡಿದಂಥವ್ರು ಇವರು ಅಂತ ಹೇಳಿ. ಇತ್ತೀಚೆಗೆ ಏನಾಗ್ತಾ ಇದೆ, ಅನೇಕ ಕಡೆ ನಾವು ಚೆಕ್ ಮಾಡಿಕೊಂಡಾಗ ಈ ಬೆಟ್ಟಿಂಗ್ಗಳಲ್ಲಿ ಆ ಟೀಮ್ ಸೆಲೆಕ್ಟ್ ಮಾಡಿ, ಈ ಟೀಮ್ ಸೆಲೆಕ್ಟ್ ಮಾಡಿ, ಆ ಆಟ ಆಡಿ, ಈ ಆಟ ಆಡಿ, ಇದು ಸ್ಕಿಲ್ ಗೇಮು, ಇದು ಸ್ಕಲ್ ಗೇಮು ಅಂಥೇಳಿ ಒಂದಷ್ಟು ಯುವಜನತೆ ಏನಾಗ್ತಿದ್ದಾರೆ ಅಂಥೇಳಿ ದೊಡ್ಡ ಮಟ್ಟದಲ್ಲಿ ಈ ಆನ್ಲೈನ್ ಗೇಮ್ಗಳಿಗೆ ದಾಸರಾಗ್ಬಿಟ್ಟಿದ್ದಾರೆ. ಲಕ್ಷಾಂತರ ರೂಪಾಯಿ ಕಳ್ಕೊಳ್ತಾರೆ, ಲಕ್ಷಾಂತರ ರೂಪಾಯಿ. ಮೊನ್ನೆ ಮಂಡ್ಯದಲ್ಲಿ ಇದೇ ಥರ ನೋಡ್ತಾ ಇದ್ವಿ, ಯಾವುದೋ ಈ ವುಡ್ ಕಟ್ ಮಾಡ್ತಲ್ಲ, ಮರ ಕಟ್ ಮಾಡ್ತಲ್ಲ ರಂಪ, ಅದು ಮಷೀನು, ಅದನ್ನೇ ತಂದುಬಿಟ್ಟಿದ್ದಾನೆ ಅವನು. ತಂದು ವೃದ್ಧರೊಬ್ಬರನ್ನ ಮಷೀನಿಂದ ಕುತ್ತಿಗೆ ಕತ್ತರಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅವನು. ಇಬ್ಬರೇ ಇಬ್ಬರು ಇದ್ರಂತೆ. ಮೊದಲೊಬ್ಬರು ಮನೆಗೆ ಬಂದಿದ್ದಾನೆ, CCTV ಇತ್ತು ಅಂತ ಅವ್ರ ಮನೆ ಬಿಟ್ಬಿಟ್ಟ. ಇನ್ನು ನಾನು ಇಲ್ಲಿ ಕಟ್ ಮಾಡಿದ್ರೆ ಇವ್ರು ಕುತ್ತಿಗೆ ಕತ್ತರಿಸಿದ್ರೆ ನನ್ನ ಕುತ್ತಿಗೆ ಕತ್ತರಿಸ್ತಾರೆ ಇವರು ಅಂತ ಹೇಳಿ ಬಿಟ್ಬಿಟ್ಟು ಇನ್ನೊಂದು ಮನೆಗೆ ಹೋಗಿದ್ದಾನೆ, ಯಾರೋ ಸಿಕ್ಕಿದ್ದಾರೆ, ಸಾಯಿಸಿದ್ದಾನೆ, ಏನೇನು ಕೈಗೆ ಸಿಕ್ತೋ ತೊಗೊಂಡು ಹೋಗ್ಬಿಟ್ಟಿದ್ದಾನೆ. ಇದೀಗ ನಾವು ಇಲ್ಲಿ ಚೆಕ್ ಮಾಡ್ಕೊಂಡು ನೋಡಿ, ಈ ಒಂದು ಇದರಲ್ಲಿ ಈ ವ್ಯಕ್ತಿ ಇದಾರಲ್ಲ ಇಲ್ಲಿ, ಇವರು ಗಿರಿ ವೆಂಕಟೇಶ್ ಅಂತ ಹೇಳಿ ತೀರ್ಕೊಂಡಂಥವ್ರು ಇವರೇ. ಇವ್ರ ಅಣ್ಣನೇ ಬಂದು ಇವತ್ತು ಅಳ್ತಾ ಇದ್ದದ್ದು. ಅನೇಕರು ಇವತ್ತಿಗೆ ಏನಾಗ್ಬಿಟ್ಟಿದ್ದಾರೆ, ಈ ಥರದೊಂದು ಇದಕ್ಕಾಗಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಕಳ್ಕೊಂಡ್ಬಿಡ್ತಾರಲ್ಲ, ಬೇರೆ ಮಾರ್ಗ ಇಲ್ಲ, ದುಡಿದಂತೂ ತೀರ್ಸೋಕ್ಕಾಗಲ್ಲ, 1 ಕೋಟಿ 2 ಕೋಟಿ, ಅದಕ್ಕೆ ಕಳ್ತನದ ಮಾರ್ಗ ಹಿಡಿದು ಬಿಡೋದು ಅಂತ. ಸೊ ಇದರಲ್ಲಿ ನೋಡಿ, ಈ ವ್ಯಕ್ತಿ ಇದ್ದಾರಲ್ಲ ಗಿರಿ ವೆಂಕಟೇಶ್ ಅಂತ, ಇವರು ಈ ಫೋಟೋದಲ್ಲಿ ಕಾಣಿಸ್ತಾ ಇದ್ದಾರಲ್ಲ, ಇವರು ತೀರ್ಕೊಂಡ್ಬಿಟ್ಟಿದ್ದಾರೆ. ಇದರಲ್ಲಿ ಅಣ್ಣ ಕಣ್ಣೀರು ಹಾಕಿದ್ದಾರೆ, ಪ್ರಾಣಕ್ಕಿಂತ ಹೆಚ್ಚಾಗಿದ್ದ ನನ್ನ ತಮ್ಮ, ಅವನು ಕಳ್ಕೊಂಡ್ಬಿಟ್ಟೆ ನಾನು ಅಂತ ಕಂಗಾಲಾಗಿದ್ದಾರೆ. ನನ್ನ ಮಕ್ಕಳಿಗೆ ನೆಚ್ಚಿನ ಚಿಕ್ಕಪ್ಪ ಆಗಿದ್ದ, ನಮ್ಮ ಜೀವನ ಈ ಥರ ಆಯಿತು ಅಂತ ಹೇಳಿ ಕಣ್ಣೀರು ಹಾಕಿದ್ದಾರೆ.
ಸರ್, ನನಗೂ ಗೊತ್ತಿದ್ದಿಲ್ಲ. ನನಗೆ ಫೋನ್ ಮಾಡಿದ್ರೆ ನಮ್ಮ ಫ್ರೆಂಡು ನನಗೆ ಅಲ್ಲಿಂದ. ಅವನ ATMದಾಗ ಕೆಲಸ ಮಾಡ್ತಾನೆ ಸರ್ ಅವ, ಗಿರಿ ವೆಂಕಟೇಶ್ ಅಂತ ಹೇಳಿ. ಅವ ಹಿಂಗೆ ಫೈರಿಂಗ್ ಆಗ್ಯದ ಅಂತೇಳಿ ಹೇಳೋದನು, ಯಾವ ಗಾಡಿಯಾಗ ಇರ್ತಾನಂತಲೇ ನನಗೆ ಕೈಕಾಲು ತಣ್ಣಗೆ ಅದು ಸರ್. ಅದು ಹಿಂದಿನ ಸರಿ ಗುರ್ತೈತು ನನ್ನ ತಮ್ಮ ಅಂತೇಳಿ. ನನಗೆ ತಮ್ಮ ಕಳ್ಕೊಂಡ್ಬಿಟ್ಟಿನಿ ಸರ್. ನಾನು ಭಾಳ ತುಂಬ ದುಃಖದಾಗಿದ್ದೀನಿ. ನಾ ಹೇಳೋದು ಏನಿಲ್ಲ ನನಗೆ ಸರ್. ನನ್ನ ತಮ್ಮ ಸುಮಾರು ವರ್ಷಲಿಂದ ಮಾಡ್ತಾನೆ ಸರ್ ಅವ. ಈಗ ಮದುವೆ ಇಲ್ಲ ಸರ್, ಅದೇ ಒಂಥರ ಬೇಜಾರಾಗ್ಲ. ಮದುವೆ ಇದ್ದಿಲ್ಲ ಸರ್, ಮಾಡ್ಬೇಕು.